ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತೊಂದು ಒಳ್ಳೆ ವೈಟ್ ಕಲರ್ ಹುಂಜಾದ ಸೇಲ್ ಮಾಡ್ತಾ ಇದ್ದಾರೆ. ಅದು ಕೂಡ ನಿಮಗೆ ಕಡಿಮೆ ರೇಟ್ ಅಂತ ರೇಟ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಕಡಿಮೆ ಹೇಳಿದ್ದಾರೆ ಅಣ್ಣವರು. ಈ ಹುಂಜನ ಮಾಡ್ತಿದ್ದಾರೆ. ಇದು ಬಂದುಬಿಟ್ಟು ಭೀಮವರಂ ಕ್ರಾಸಿಂಗ್ ಅಂತ, ಸರಿನಾ? ಇದು ನೋಡೋಕ್ಕೆ ಜವರಿ ಕೋಳಿ ಥರ ಕಾಣುತ್ತಣ, ಬಟ್ ಇದು ಬಂದುಬಿಟ್ಟು ಭೀಮವರಂ ಕ್ರಾಸಿಂಗ್ ಅಂತ ಹೇಳಿದ್ದಾರೆ. ನೀವು ಹತ್ರ ಹೋದರೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ ನೋಡಿ. ಅದು ಕೂಡ ನಿಮಗೆ ಕಡಿಮೆ ರೇಟಲ್ಲೇ ಕೊಡ್ತಿದ್ದಾರೆ. ಇದೇನಾದರೂ ನಿಮಗೆ ತಗೋಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಬೇಕನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಮಸ್ಕಿಯಿಂದ ಆದರೆ ಈ ಅಣ್ಣವರು ರಾಜು ಅನ್ನೋರು ಈ ವೈಟ್ ಕಲರ್ ಹುಂಜ ಅದರ ಸೇಲ್ ಮಾಡ್ತಾ ಇದ್ದಾರೆ. ಇದರ ವಯಸ್ಸು ಬಂದುಬಿಟ್ಟು ಒಂದು ವರ್ಷ ಇರ್ಬೋದು ಅಂತ ಹೇಳಿದ್ದಾರೆ ನೋಡಿ. ತೂಕ ಬಂದು ಒಂದು ಎರಡರಿಂದ ಮೂರು ಕೆ ಜಿ ಬರ್ಬೋದು. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಮೂರುವರೆ ಸಾವಿರ ಅಂತ ಹೇಳಿದ್ದಾರೆ. ಇದರಲ್ಲಿ ಹೆಚ್ಚು ಕಮ್ಮಿ ಮಾಡ್ತೀನಿ, ಇದೇನು ಫೈನಲ್ ರೇಟ್ ಅಲ್ಲ. ನಿಮಗೇನಾದರೂ ಈ ಕೋಳಿ ಬೇಕಂದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ರಾಜು ಅಂತ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು, ಊರು ಬಂದ್ಬಿಟ್ಟು ಮಸ್ಕಿ ಅಂತೆ. ಯಾರಿಗಾದರೂ ಹುಂಜ ತೊಗೋಬೇಕಂತ ಅನ್ನೋರು ಅಣ್ಣವ್ರ ನಂಬರ್ ವೀಡಿಯೋ ಟೈಟಲ್ ಇರುತ್ತೆ, ಬೇಕಿದ್ದರೆ ಕಾಲ್ ಮಾಡಿ. Thank you.